Madenur manu ಅವ್ರದ್ದು ಮತ್ತೆ ಮಿಂಚು ಅವ್ರದ್ದು ಕೇಸು ಹೈಕೋರ್ಟ್ ಧಾರವಾಡದಲ್ಲಿ ಬಂದಿತ್ತು. ಇಲ್ಲಿ ಅವರು ಕಾಂಪ್ರಮೈಸ್ ಮಾಡಿ ಒಪ್ಪಂದದಿಂದ ಕೇಸ್ ಕ್ಲೋಸ್ ಆಗಿದೆ, ಕ್ವಾಶ್ ಆಗಿದೆ. ಮೇಡಮ್, ಕ್ವಾಶ್ ಆಗಿದೆ ಅಲ್ಲ, ಕಾಂಪ್ರಮೈಸ್ ಬಗ್ಗೆ ನೀವು ಹೇಳಿ.
ಕಾಂಪ್ರಮೈಸ್ ಆಗಿದೆ.
ಮನಸ್ಫೂರ್ತಿಯಾಗಿ ಮಾಡ್ಕೊಟ್ಟಿದ್ಯಲ್ವಾ, ಖುಷಿಯಿಂದನಾ?
ಹ್ಮ್.
ಸರಿ, ಆ, ಈ ಒಂದು ಭಾಷೆಗೆ ಸುಮಾರು ಸಪೋರ್ಟ್ ಮಾಡಿದಂಥ ವಕೀಲರಾದಂಥ ನಮ್ಮ ವೆಂಕಟಾಚಲಪತಿ ಸರ್, ಸಿದ್ದೇಶ್ವರ್ ಸರ್, ಹಾಗೆ ನಮ್ಮ ಯಶಸ್ವಿನಿ ಅಕ್ಕ ಎಲ್ರಿಗೂ ಕೂಡ ಧನ್ಯವಾದಗಳು. ಹಾಗೆ ಇವ್ರ ಲಾಯರ್ ಪ್ರವೀಣ್ ಸರ್, ಆಮೇಲೆ ಅಲೋಕ್ ಸರ್ ಎಲ್ರಿಗೂ ಕೂಡ ಧನ್ಯವಾದ. ನಮಸ್ತೆ ಆ, ಎಲ್ರಿಗೂ thank you sir. Thank you thank you.
ಹಾಸ್ಯ ಕಲಾವಿದ ಮಡೆನೂರ್ ಮನು ಹಾಗೂ ಮಿಂಚುವಿನ ನಡುವೆ ಇದ್ದಂತಹ ಕಾಂಟ್ರವರ್ಸಿ ನಿಮ್ಗೆಲ್ರಿಗೂ ಕೂಡ ಗೊತ್ತು. ಸಹ ಕಲಾವಿದ ಆದಂತಹ ಮಡೆನೂರ್ ಮನು ನನ್ನನ್ನ ಅತ್ಯಾಚಾರವನ್ನ ಮಾಡಿ ನನ್ನನ್ನ ಮದುವೆ ಮಾಡ್ಕೋತೀನಿ ಅಂದ್ಬಿಟ್ಟು ನನ್ನ ಮೇಲೆ ಹಲವಾರು ಬಾರಿ ಅತ್ಯಾಚಾರವನ್ನ ಮಾಡಿ ನನಗೆ ಗರ್ಭಿಣಿಯಾಗಿ ಮಾಡಿ ನನ್ನ ಮಗುವನ್ನ ಅಬೋರ್ಷನ್ ಮಾಡಿಸುವಂತ ಕೆಲಸವನ್ನ ಮಾಡಿದ್ದ ಅಂತ ಹೇಳಿ ಅವನ ವಿರುದ್ಧ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ರು. ಇದು ಬೀದಿ ರಂಪಾಟವಾಗಿತ್ತು. ನನ್ನ ಜೀವನವೇ ಹಾಳು ಮಾಡಿದ್ದಾನೆ, ನಾನು ಅನಾಥೆಯಾಗಿದ್ದೆ, ಅದನ್ನ ಬಳಸ್ಕೊಂಡು ಪ್ರತಿದಿನ ರಾತ್ರಿ ಬಂದು ನನ್ನನ್ನ ಅತ್ಯಾಚಾರ ಮಾಡ್ತಾ ಇದ್ದ, ಅದ್ರ ಜೊತೆಗೆ ನನ್ನ ಮಗುವನ್ನು ತಗ್ಸುವಂತ ಕೆಲಸವನ್ನ ಮಾಡಿದ್ದಾನೆ. ಅವನಿಗೆ ಹೆಂಡತಿ ಮಕ್ಕಳಿದ್ರು ಕೂಡ ನನ್ನನ್ನ ಬಳಸ್ಕೊಂಡಿದ್ದಾನೆ. ಹಾಗೆ ಹಿರಿಯ ಕಲಾವಿದರನ್ನ ಅವಾಚ್ಯ ಶಬ್ದಗಳಿಂದ ಬಳಸಿ ಮಾತಾಡಿದ್ದಾನೆ. ಅಷ್ಟೇ ಅಲ್ಲ, ಶಿವಣ್ಣನ ಸಾವನ್ನು ಕೂಡ ಬಯಸಿದ್ದಾನೆ ಅಂತ ಕೂಡ ಹಲವಾರು ವಿಡಿಯೋಗಳನ್ನ ಪ್ರತಿದಿನ ತಮ್ಮ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಹಂಚ್ಕೋತಾನೆ ಇದ್ರು. ಇದರಿಂದಾಗಿ ಮಡೆನೂರ್ ಮನುವನ್ನ ಅರೆಸ್ಟ್ ಕೂಡ ಮಾಡಲಾಯಿತು. ತನ್ನ ಚೊಚ್ಚಲ ಸಿನಿಮಾ ರಿಲೀಸ್ ಟೈಮ್ ಅಲ್ಲಿ ಆ ನಟ ಜೈಲಲ್ಲೂ ಕೂಡ ಇದ್ದ. ಜೈಲಲ್ಲಿ ಹಲವಾರು ದಿನ ಮುದ್ದೆಯನ್ನ ಮುರಿದು ಹೊರಗಡೆ ಬಂದ ನಂತರ ಯಾರ್ಯಾರ ಬಗ್ಗೆ ಅವಹೇಳನವಾಗಿ ಮಾತನಾಡಿದ್ದ ಅವರೆಲ್ಲರ ಮನೆ ಹತ್ರ ಹೋಗಿಬಿಟ್ಟು ಅವರ ಕ್ಷಮೆಯನ್ನ ಕೇಳಲಿಕ್ಕೆ ಪ್ರಯತ್ನ ಪಡ್ತಾನೆ. ಬಟ್ ಅವನಿಗೆ ಯಾರೂ ಕೂಡ ಮನೆ ಬಾಗಿಲಲ್ಲಿ ಬಿಟ್ಕೊಂಡಿರಲ್ಲ. ಇದರಿಂದಾಗಿ ಇವನನ್ನ ಕನ್ನ ಕನ್ನಡ ಇಂಡಸ್ಟ್ರಿಯಿಂದಾನೇ ಹೊರಗೆ ಹಾಕ್ಬೇಕು ಅನ್ನೋ ಒಂದು ಮಾತುಗಳು ಬಂದಾಗ ಇವನು ಊರಿಗೆ ಹೋಗ್ಬಿಟ್ಟು ಅಲ್ಲಿ ಗದ್ದೆ ಕೆಲಸವನ್ನ ಮಾಡ್ತಿರ್ತಾನೆ. ನಂತರ ಏನೇನೋ ಕಚಡ ಕೆಲಸಗಳನ್ನ ಮಾಡಿದ್ರು ಕೂಡ ಇಬ್ರು ಕೂಡ ಮತ್ತೆ ಒಂದಾಗಿದ್ದಾರೆ. ಇಬ್ರು ಕೂಡ ಹೀಗೆ ಬೀದಿ ರಂಪಾಟ ಮಾಡ್ಕೊಂಡು ಇಬ್ಬರ ಮಾನ ಮರ್ಯಾದೆಗಳನ್ನ ಕಳ್ಕೊಂಡಿದ್ರು. ನಂತರ ಈಗ ಮಿಂಚು ಹೇಳ್ತಿದ್ದು ಅವನನ್ನ ಯಾವುದೇ ಕಾರಣಕ್ಕೂ ನಾನು ಕ್ಷಮಿಸಲ್ಲ, ಯಾಕಂದ್ರೆ ಈ ಹಿಂದೆನೂ ಕೂಡ ನನ್ನನ್ನ ಹೀಗೆ ಒಂದು ಸಂಧಾನಕ್ಕೆ ಕರೆದು ಮತ್ತೆ ಕೈ ಬಿಡುವಂತ ಕೆಲಸವನ್ನ ಮಾಡಿದ್ದ, ಈಗ ನಾನು ಯಾವುದೇ ರೀತಿಯಾದಂತಹ ಒಪ್ಪಂದಕ್ಕೆ ಸಹಿ ಹಾಕಲ್ಲ ಅಂತಾನೂ ಕೂಡ ಹೇಳಿದ್ರು. ಹಾಗೆ ಈ ಮಡೆನೂರ್ ಮನುನು ಕೂಡ ಮಿಂಚು ವಿರುದ್ಧ ಒಂದು ಆರೋಪನ ಮಾಡಿದ್ದ. ಅವರು ಏನ್ ಮಾಡ್ತಿದ್ದಾರೋ ಅದೆಲ್ಲರೂ ಕೂಡ ಷಡ್ಯಂತ್ರ, ನನ್ನನ್ನ ಕೆಳಗಾಕಿ ತುಳಿಬೇಕಂತಾನೆ ಮಾಡ್ತಿರೋದು, ನಾನು ಆ ರೀತಿ ಎಂದೂ ಮಾಡೇ ಇಲ್ಲ ಅನ್ನೋ ಕೂಡ ಹೇಳ್ತಾ ಇದ್ದ. ಬಟ್ ಈಗ ಇಬ್ರು ಕೂಡ ಹೈಕೋರ್ಟ್ ಧಾರವಾಡದಲ್ಲಿ ಈ ಕೇಸು ನಡಿಬೇಕಿತ್ತು. ಇವತ್ತು ಮಿಂಚು ಅವರು ಮಡೆನೂರ್ ಮನು ಅವರ ಮೇಲೆ ಇದ್ದಂತಹ ಕೇಸನ್ನ ರಿಟರ್ನ್ ತಗೊಂಡಿದ್ದಾರೆ. ಅವ್ರೇನು ಮಾಡೇ ಇಲ್ಲ ಅಂತ ಹೇಳಿ ರಿಟರ್ನ್ ತಗೊಂಡಿದ್ದಾರೆ. ಅಷ್ಟೇ ಅಲ್ಲ, ಅದಕ್ಕೆ ಮನುವು ಕೂಡ ಸೈನ್ ಹಾಕಿ ಆ ಕೇಸ್ ಈಗ ಖುಲಾಸೆ ಆಗೋಗಿದೆ. ಇಷ್ಟು ದಿವಸ ಬೀದಿಯಲ್ಲಿ ಬಂದ್ಬಿಟ್ಟು ರಂಪಾಟ ಮಾಡ್ಕೊಂತಿದ್ದಂತಹ ಇಬ್ರು ಕೂಡ ಈಗ ನಾವಿಬ್ರು ಏನು ಮಾಡ್ಕೊಂಡಿಲ್ಲ, ನಾವಿಬ್ರು ಚೆನ್ನಾಗಿದ್ದೀವಿ ಅಂತ ಹೇಳ್ಕೊಂಡು ಜನಗಳನ್ನ ಮಂಕು ಮಾಡಿಸಿದ್ದಾರೆ. ಹೌದು, ಇಬ್ರು ಕೂಡ ಮತ್ತೆ ಬೀದಿ ರಂಪಾಟ ಮಾಡ್ಕೋತಾರೋ ಅಥವಾ ಮುಂದೆ ಹೇಗೆ ಸಾಕೊಂಡು ಹೋಗ್ತಾರೋ ಖಂಡಿತವಾಗಿ ಗೊತ್ತಿಲ್ಲ. ಇಷ್ಟು ದಿನಗಳು ಮಾತ್ರ ಇದು ಮೀಡಿಯಾಗಳ ಕೈಯಲ್ಲಿ, ನ್ಯೂಸ್ಗಳ ಕೈಯಲ್ಲಿ ಇವರಿಬ್ರು ಕೂಡ ಆಹಾರವಾಗಿದ್ದಂತೂ ಖಂಡಿತ. ಮರ್ಯಾದೆಯನ್ನ ಬಿಟ್ಟು ಇಷ್ಟು ದಿನ ಬೀದಿಗೆ ಬಂದು ಈಗ ಮತ್ತೆ ಇಬ್ರು ತ್ಯಾಪೆಯನ್ನ ಹಚ್ಕೊಳ್ಳುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಇವರಿಬ್ರು ಮುಂದೆ ಎಷ್ಟು ದಿನಗಳ ಕಾಲ ಇರ್ತಾರೆ ಹಾಗೂ ಮದುವೆ ಗಿದುವೆ ಆಗ್ತಾರ ಅಂತ ಹೇಳಿ ಕಾದು ನೋಡ್ಬೇಕಾಗಿದೆ. ಇವತ್ತು ತಮ್ಮ ಲಾಯರ್ಗಳ ಮುಖಾಂತರ ಸೋಷಿಯಲ್ ಮೀಡಿಯಾಕ್ಕೆ ಇಬ್ರು ಕೂಡ ಒಂದು ವಿಡಿಯೋನ ಮಾಡ್ಬಿಟ್ಟು ಬಿಟ್ಟಿದ್ದಾರೆ. ನೀವು ಇದನ್ನ ನೋಡಿರ್ತೀರಾ. ಸೊ ಇವರಿಬ್ಬರ ಬಗ್ಗೆ ನಿಮಗೆ ಅನ್ಸುತ್ತೆ? ನನಗಂತೂ ಇದು ಅತ್ಯಂತ ದೊಡ್ಡ ಕಚಡವಾದಂತಹ ಕೆಲಸ ಅಂತಾನೆ ಹೇಳಲಾಗ್ತದೆ. ಒಬ್ರನ್ನ ಅತ್ಯಾಚಾರ ಮಾಡೋದಂತೆ, ನಂತರ ಅವರನ್ನ ಜೈಲಿಗೆ ಹಾಕ್ಸೋದಂತೆ, ಅವನೇನೋ ಹೊರಗಡೆ ಬಂದ್ಮೇಲೆ ಇವ್ರಿಗೆ ಏನೋ ಒಂದು ಹೇಳದಂತೆ, ಅವರನ್ನ ಆ ಕೇಸನ್ನ ವಾಪಸ್ ತಗೊಂಡು ಅವರನ್ನ ಕ್ಷಮಿಸ್ಬಿಡೋದಂತೆ, ಇದೆಲ್ಲ ನಡ್ಕೊಂಡು ಹೋಗ್ತಾ ಇರೋದು ನೋಡಿದ್ರೆ ಪ್ರಪಂಚ ಯಾವ ರೀತಿ ಸಾಗ್ತಾ ಇದೆ ಅಂತ ಹೇಳಿ ಖಂಡಿತವಾಗಿ ಗೊತ್ತಾಗ್ತಿಲ್ಲ. ಬಟ್ ಇದ್ರ ಬಗ್ಗೆ ನಿಮಗೆ ಅನಿಸುತ್ತೆ ಅದನ್ನ ಕಮೆಂಟ್ ಮಾಡಿ ತಿಳಿಸಿ.